ನಮಸ್ಕಾರ ಸ್ನೇಹಿತರೆ, ನಾನು ಈ ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣ ಏನಂದರೆ, ನನ್ನ ಆತ್ಮೀಯ ಗೆಳೆಯ, ಕಾಲೇಜಿನ ವಿದ್ಯಾರ್ಥಿ ಕಾಲದಿಂದಲೂ ನನ್ನ ಸಹಪಾಠಿಯಾಗಿದ್ದಂತಹ ಗಣಪತಿಗೌಡ ಅವರು ಒಂದು ಅಭಿನಯ ಶಾಲೆಯನ್ನು ಪ್ರಾರಂಭಿಸ್ತಾ ಇದ್ದಾರೆ. ಅದರದ ಹೆಸರು ಕ್ಯಾಟ್. ಕ್ಯಾಟ್ ಅಂದರೆ ಬೆಕ್ಕು, CAT cat ಅಂದರೆ Charlie Acting Training. C Charlie, A acting, T training, Charlie Acting Training. ಮತ್ತೊಂದು ಮುಖ್ಯವಾದ ವಿಷಯ ಏನಂದರೆ, ಗಣಪತಿಗೌಡ ಅವರು ಕಳೆದ ಒಂದು 30-35 ವರ್ಷಗಳಲ್ಲಿ ಅವರು ಸತತವಾಗಿ ರಂಗಭೂಮಿಯಲ್ಲಿ ಮತ್ತು ಕಿರುತೆರೆಯಲ್ಲಿ, ಹಿರಿತೆರೆಯಲ್ಲಿ ಕೆಲಸಗಳನ್ನು ಮಾಡ್ತಾನೇ ಬಂದಿದ್ದಾರೆ. ಅಭಿನಯದಲ್ಲಾಗಿರ್ಬೋದು, ನಿರ್ದೇಶನದಲ್ಲಾಗಿರ್ಬೋದು, ಬ್ಯಾಕ್ ಸ್ಟೇಜಲ್ಲಾಗಿರ್ಬೋದು, ಎಲ್ಲದರಲ್ಲೂ ಇವರು ಪ್ರವೀಣರಾಗಿದ್ದಾರೆ. ಇಂಥವರ ಅಡಿಯಲ್ಲಿ ನೀವು ಅಭಿನಯವನ್ನು ಕಲಿತ್ರೆ ನಿಮಗೆ ಒಂದಿಷ್ಟು ಅಭಿನಯದ ಚುಟುಕುಗಳು ಮತ್ತು ಒಂದಿಷ್ಟು ಪರಿಪೂರ್ಣತೆಯ ಪಕ್ವತೆಯನ್ನು ಪಡಿಬಹುದು ಅಂತ ನನ್ನ ಒಂದು ನಂಬಿಕೆ. ಹಾಗಾಗಿ ಇಂಥವರ ಜೊತೆಗೆ ನೀವು ಕೆಲಸ ಮಾಡಬಹುದು ಅನ್ನೋದಕ್ಕೆ ನಾನು ನೇರವಾಗಿ ತುಂಬ ಹೆಮ್ಮೆಯಿಂದ ಹೇಳ್ಕೋಬೋದು. ಹಾಗಾಗಿ ನೀವು ಚಾರ್ಲಿ ಆ್ಯಕ್ಟಿಂಗ್ ಟ್ರೈನಿಂಗ್ನ ಸೇರಿಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಅದರಲ್ಲಿ ನಿಮಗೆ ಸಿನಿಮಾದ ಅಭಿನಯ, ಧಾರಾವಾಹಿಯ ಅಭಿನಯ ಮತ್ತು ನಾಟಕದ ಅಭಿನಯ ಮತ್ತು ಎಲ್ಲ ಪರ್ಫಾರ್ಮೆನ್ಸ್ಗಳ ಬಗ್ಗೆ ಒಂದು ಸ್ಥೂಲವಾಗಿ ಅಧ್ಯಯನ ಮಾಡೋದಕ್ಕೆ ಅಲ್ಲಿ ಸಾಧ್ಯ ಇದೆ ಅಂತ ನನ್ನ ನಂಬಿಕೆ. ಹಾಗಾಗಿ ನೀವೆಲ್ಲ ಸೇರಿ ಚಾರ್ಲಿ ಆ್ಯಕ್ಟಿಂಗ್ ಟ್ರೈನಿಂಗಲ್ಲಿ ಸೇರಿಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.